ನನ್ಗೆ ಗೊತ್ತಿಲ್ವಾ
ಹೇಳಿ ಸರ್, ಒಂದೆರಡು ಮಾತಾಡ್ತೀರಾ?
ಸರ್? ಇವರು ನಾನು ತ್ಯಾನಾರ್ ತಾಲೂಕು ಮಂಚಿನಹಳ್ಳಿ ಗ್ರಾಮದವರು.
ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಮೈಕ್ ಕೊಣ ಅವ್ರಿಗೆ.
ಇವರ ನಮ್ಮ ಸ್ನೇಹ. ನಾನು ಕ್ಯಾನರ್ ಮಂಚನಹಳ್ಳಿ, ಕ್ಯಾನರ್ ತಾಲೂಕಿನ ಮಂಚನಹಳ್ಳಿ ಗ್ರಾಮದವರು. ಇವರ ನಮ್ಮ ಸ್ನೇಹ ಸುಮಾರು 30 ವರ್ಷಗಳಿಂದ ಇವರ ನಮ್ಮ ಸ್ನೇಹ ಇದೆ.
ಹ್ಞೂ
ಇವರ ಬಾಂಧವ್ಯ ನಮಗೆ ಭಾರಿ ತುಂಬ ಬೇಕಾಗೋದು ಇನ್ನು ಮುಂದೆ ಬೇಕು.
ತಗೋರಿ ಹಿಂಗೆ ರವಿ ಕಾಣಲಿ ಬಾಯ್ತ ಒಂಚೂರು.
ಅದರಿಂದ ಇವರ ಸಹಾಯ ತಗೊಂಡು ನಾನು ಇವರ ಮಾರ್ಗದರ್ಶನದಲ್ಲಿ ಮುಂದುವರಿತಾ ಇದ್ದೀವಿ. ಇವರು ನಮ್ಮ ಅಣ್ಣ ಒಬ್ಬರು ತಾಲೂಕು ಪಂಚಾಯತಿ ಸದಸ್ಯರಿದ್ದರು. ಕೆ.ಆರ್. ತಾಲೂಕಿನ ಹಂಪಾಪುರ ಗ್ರಾಮ ಪಂಚಾಯತ್ ಜಿಲ್ಲಾ ಪಂಚಾಯತಿಯಲ್ಲಿ ಗೆದ್ದಿದ್ರು. ಇವಾಗ ಅವರು ನಿಧನರಾದ ನಂತರ ಇವರ ಸ್ನೇಹ ಸ್ಫೂರ್ತಿ ಪುನಃ ನಾವು ಬೆಳೆಸ್ಬೇಕಂತ ನಾನು ಅಲ್ಲಿಂದ ಬಂದು ಕೆ.ಆರ್. ತಾಲೂಕಿನ ಬಂದು ಇವರಿಗೆ ಒಂದು ಸನ್ಮಾನ ಮಾಡಬೇಕಂತ ಅವರ ಮಗನಾದ ರವಿಶಂಕರ್, ರವಿ ಹಾಗೂ ಕಿರಣ್ ಅವರು ಸೇರಿ ನನ್ನ ವಂದನೆಗಳು ಅರ್ಪಿಸಿ ಈ ಮಾತನ್ನು ಮುಗಿಸ್ತೇನೆ.
ಓಕೆ ಸಣ್ಣ.
ನೀವು ಕ್ವಶನ್ ಕೇಳಿ ಸರ್.
ಹ್ಞೂ ಸರ್, ತಮ್ಮ ಹೆಸರು?
ನಾಗೇಶ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಮಂಡ್ಯ ಪಕ್ಕದವ್ರು, ಮಂಡ್ಯದವರು.
ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮುಡುಕುತೊರೆ ಜಾತ್ರೆಗೆ?
ನಾವು ಮುಡ್ತೋರೆ ಬರ್ತಾವೆ, ಒಂದು 25 ವರ್ಷದಿಂದ ನಾವು ಇಲ್ಲಿಗೆ ಬರ್ತಾಯಿದ್ದೀವಿ.
ಓಕೆ, ಏನು ಎತ್ತುಗಳು ತೊಗೊಳಕ, ಕರುಗಳ?
ಎತ್ತುಗಳು ತಗೋತೀವಿ, ಎತ್ತುಗಳು ಕೊಡ್ತೀವಿ.
ಹಾಂ ಹಾಂ.
ನಾವು ದೊಡ್ಡ ಎತ್ತು ಕಟ್ತೀವಿ. ನಮ್ಮ ಅಪ್ಪರು ಕಾಲದಿಂದ ದೊಡ್ಡ ಎತ್ತು ಕಟ್ತೋರು, ಕರಾಳಿ ಪಟೇಲರು ಅಂದರೆ.
ಹ್ಞೂ
ನಮ್ಮ ಮಂಡ್ಯದಲ್ಲಿ ಮಾತ್ರ ಹೆಸರೇ ಯಾವತ್ತೂ ಅವ್ರದಿಗೆ.
ಹ್ಞೂ
ಬಾಕಿಯವರು ತುಂಬ ಎಲ್ಲ ಜನ ಎತ್ತು ಕಟ್ಟಿರ್ಬೋದು, ಆದ್ರೂ ಪ್ರಶ್ನೆ ನಮ್ಮ ಅಣ್ಣ ನಮ್ಮ ಅಣ್ಣನಿಗೆ ಯಾವತ್ತೂ ಹಿರಿ ಮನುಷ್ಯರು ಅವರೇ ಮುಂದೆ ಯಾವತ್ತಿದ್ರು ನಮಗೆ, ನಾವು ಹಿಂದೆ.
ಹ್ಞೂ ಹ್ಞೂ ಇಲ್ಲಿ ಜಾಸ್ತಿ ಭಾರಿ ದೊಡ್ಡ ಎತ್ತುಗಳಿಗೆ ಫೇಮಸ್ ಇಲ್ಲಿ?
ದೊಡ್ಡ ಎತ್ತೆ ಪ್ರೇಮ ಸರ್ ಇಲ್ಲಿ ಮುಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದೇ ಅವತ್ತೇ ಗಂಡು ಜಾತ್ರೆ ಅಂದರೆ ಮುಡ್ತಾರೆ ಸರ್.
ಹ್ಞೂ ಹ್ಞೂ
ಆಮೇಲೆ ಇವತ್ತು ಬೇಬಿ ಬೆಳೆದದೆ, ಸಿಹಳಿ ಬೆಳೀತಾ ಇದೆ.
ಓಕೆ,
ಮುಡ್ತಾರೆ ಬಿಟ್ರೆ ಅಲ್ಲ ಜಾತ್ರೆ ಪ್ರಶ್ನೆ ಅದು.
ಸುಮಾರು ಎಷ್ಟು ವರ್ಷ ಇತಿಹಾಸ ಇರ್ಬೋದು ಜಾತ್ರೆಗೆ ಇಲ್ಲಿ ಮುಡುಕ್ತೊರೆಗೆ?
ಎಲ್ಲಿ ಸರ್ ಮುಡ್ತಾರೆ ಅವರೆಲ್ಲ. ನಾವೆಲ್ಲ ಬೆಳೆದ್ಮೇಲೆ ನಾವ್ ಹಿಂಗೆ ಬಂದ್ವಿ, ಅವ್ರ ತಾಳಿಂದ ಆಗಿನಿಂದ
ಹ್ಞೂ ಅಲ್ಲ, ದನಗಳ ಜಾತ್ರೆ ಸುಮಾರು ಎಷ್ಟು ವರ್ಷ ನಡೀತಾ
ಹಿಂದೆ ಒಂದು
ಇದಕ್ಕೆ ಇತಿಹಾಸನೇ ಇದೆ ಸರ್,
ಇದೆ? ಹ್ಞೂ
ಆ ಕಾಲದಿಂದ ಅಲ್ಲಿ
ತುಂಬ ವರ್ಷದ ಇತಿಹಾಸ ಅದೇ. ನಾವೇ ಹೆಚ್ಚು ಕಮ್ಮಿ 40 ವರ್ಷ ಆಗೋಯ್ತು ಈ ಜಾತ್ರೆ ಮಾಡೋದು ಶುರುವಾಗಿ.
ಹ್ಞೂ ಹ್ಞೂ
ಬಟ್ ಏನಪ್ಪ ಅಂದರೆ ದಿನ ಪ್ರತಿ ವರ್ಷ ಪ್ರತಿ ವರ್ಷ ಜಾತ್ರೆಯಲ್ಲಿ ದನಗಳು ಕಮ್ಮಿ ಆಯ್ತವೆ.
ಹ್ಞೂ ಕಮ್ಮಿ ಆಗ್ತದೆ. ಹ್ಞೂ
ಒಳ್ಳೆ ದನ ಕಟ್ಟೋರು ಎಲ್ಲ ಕಮ್ಮಿ ಆಗೋದ್ರು.
ಹ್ಞೂ ಹ್ಞೂ ಹಾಂ ಹಾಂ.
ತುಂಬ ಇದು ಒಂದು ದಿನಕ್ಕೆ ಸುತ್ತು ಕಾಯ್ತಿರ್ಲಿಲ್ಲ, ಜಾತ್ರೆ ಎಲ್ಲ ನೋಡೋಕಾಯ್ತಿರ್ಲಿಲ್ಲ.
ಓಹೋ, ಎಷ್ಟು ದಿನ ನಡೀತಾಯಿತ್ತು ಜಾತ್ರೆ?
ಇದು ಒಂದು ವಾರ ನಡೀತಿತ್ತು ಹಿಂದೆ.
ಒಂದು ವಾರ 8 ದಿವಸ
ಒಂದು ವಾರ. ಹಾಂ ಹಾಂ.
ಈಗ ಏನಾಗ್ಬಿಟ್ಟಿದೆ ಅಂದರೆ ಒಂದು ಎಲ್ಲ ಒಂದು 4 ದಿವಸ 5 ದಿವಸ ಇರೋದು, ಹೊಂಟೋಗೋದು.
ಹ್ಞೂ ಹ್ಞೂ ರೈತರು ಕೊಂಡ್ಕೊಳ್ಳೋಕೆ ಯಾವ ಭಾಗದಿಂದ ಬರ್ತಾರೆ ಜಾಸ್ತಿ, ಯಾವ ಜಿಲ್ಲೆಗಳಿಂದ?
ಹೊರಟೋಗೋದು.
ರೈತರು ಕೊಂಡ್ಕೊಳ್ಳೋಕೆ ಔಟ್ ಆಫ್ ಸ್ಟೇಟ್ನವರೇ ಬರ್ತಾರೆ ಸರ್ ಇಲ್ಲಿ.
ಆಂಧ್ರ, ತಮಿಳ್ನಾಡೆಲ್ಲ ಬರ್ತಾರಾ?
ಆಂಧ್ರ, ತಮಿಳ್ನಾಡು, ಹುಬ್ಳಿ,
ಆಂಧ್ರ, ತಮಿಳ್ನಾಡು ಸಹ,
ಮಹಾರಾಷ್ಟ್ರ?
ಹಾವೇರಿ,
ಹಾವೇರಿ ಗಂಟು ಬಂದು ತುಂಬ್ತಾರೆ.
ಹ್ಞೂ ಹ್ಞೂ
ಮತ್ತು
ಹಾವೇರಿ ಗಿರಾಕಿ ಅಂದರೆ ಒಂದು ವ್ಯಾಲಿ ಇದ್ರಲ್ಲಿ ಇದ್ದದ್ದು.
ಹ್ಞೂ ಹ್ಞೂ
ನಮ್ಮ ಮಂಡ್ಯದಲ್ಲೂ ತೆಗಿತಾರೆ, ಮೈಸೂರು ತೆಗಿತಾರೆ, ಮೈಸೂರು ಸೈಡ್ನವರು, ಪಾಂಡವಪುರ ಸೈಡೆಲ್ಲ ಅವ್ರವ್ರ ಆಗು ಎತ್ತೆಲ್ಲ ಅವ್ರವ್ರು ತೆಗಿತಾರೆ ಸರ್.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಬೇರೆ ದೊಡ್ಡ ಎತ್ತೆಲ್ಲ ತೆಗಿಬೇಕು ಅಂದ್ರೆ ಆ ಕಡೆ ಸೈಡ್ನವ್ರು, ಹಾವೇರಿ ಸೈಡ್ನವರು, ಮಾಲೂರು ಇತ್ತವರೆಲ್ಲ ತೆಗಿತಾರೆ.
ಹ್ಞೂ ಹ್ಞೂ ಹ್ಞೂ.
ದೊಡ್ಡ ತೆಗಿಬೇಕು
ಓಕೆ, ಈ ವರ್ಷ ಎಷ್ಟು ಜೊತೆ ತೊಗೊಂಡಿದ್ದೀರಾ ನೀವು ಜಾತ್ರೆಯಲ್ಲಿ?
ಸರ್. ನಮ್ಮದು ಎರಡು ಜೊತೆ, ಒಂದು ಜೊತೆ ಕೊಟ್ಟು ಒಂದು ಜೊತೆ ಮನೆಯಲ್ಲೇ ಸರ್.
ಹಾಂ, ಓಕೆ. ತೊಗೊಳ್ಳೋದು ಮಾಡೋದು ಮಾಡ್ತಾ ಇರ್ತೀರಾ?
ಹಾಂ ಸರ್, ತಗತೀವಿ ಸರ್, ಕೆಲಸನೂ ಮಾಡ್ತೀವಿ.
ಮಾರೋದು. ಓಕೆ.
ನಿಮ್ಮ
ಹ್ಞೂ ಹ್ಞೂ. ಈ ವರ್ಷ ಹೇಗಿದೆ ಜಾತ್ರೆ?
ಈ ವರ್ಷ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ವ್ಯಾಪಾರ ಚೆನ್ನಾಗಿ ಆಗ್ತಾಯಿದೆಯಾ?
ಪರವಾಗಿಲ್ಲ.
ಆಯ್ತಾ, ಅದು ವ್ಯಾಪಾರ ಆಯ್ತಾ?
ಹ್ಞೂ ಹ್ಞೂ. ಓಕೆ, ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗ್ಬೋದಾ ದನಗಳು?
ಆಯ್ತು ಸರ್. ಒಂದು ಸ್ವಲ್ಪ ಈಗ ಎಲ್ಲ ಹುಡುಗರು ಲೆವೆಲ್ ಇದ್ದವ್ರೆ, ಒಂದು ಸ್ವಲ್ಪ ಜಾತ್ರೆ ದನಿನ ಸ್ವಲ್ಪ ಬೆಳವಣಿಗೆ ಚೆನ್ನಾಗಿ ಇದು ಮಾಡವ್ರೆ, ಹುಡುಗರು ಕಟ್ಟಬೇಕು ಅಂತ ಎದ್ದವ್ರೆ, ಸುಮಾರು ಬೆಳೆಸ್ತಾರೆ ಸರ್.
ಹ್ಞೂ. ಹಾಂ ಹಾಂ. ಹ್ಞೂ.
ಈಗ ಒಂದು 2 ವರ್ಷ ಹಿಂದೆ ಸ್ಲೋನೇ ಆಗಿತ್ತು, ಈಗ ಒಂದು ಸ್ವಲ್ಪ ಅಪ್ಪ ಆಯ್ತಾ ಇದೆ ಸರ್. ಈ ಬಾರೆಲ್ಲ ಹೋದ ವರ್ಷ ಈ ವರ್ಷದಿಂದ ಒಂದು ಸ್ವಲ್ಪ ಜನ ಕಲೆ ಬಂದೈತೆ,
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಉತ್ತೇಜನ ಜಾಸ್ತಿ ಬರ್ತದೆ, ಪ್ರೋತ್ಸಾಹ ಸಿಗ್ತದೆ.
ಸ್ವಲ್ಪ ಪದ ಸಿಗ್ತಾ ಇದೆ ಚೆನ್ನಾಗೂ. ಸ್ವಲ್ಪ ಎಲ್ಲರಿಗೂ ದಿಗ್ಲು ಚೆನ್ನಾಗೈತೆ ಬಸವಪ್ಪನ ಮೇಲೆ.
ಹ್ಞೂ ಹ್ಞೂ ಹ್ಞೂ. ಈ ಭಾಗದಲ್ಲಿ ಹಸುಗಳು ಜಾಸ್ತಿ ಸಾಕಲ್ವಾ?
ಸರ್ ಬನ್ನೂರು ಸೈಡು ನಮಗೆ ಸರ್, ಬನ್ನೂರು ಸೈಡ್ ವಿಪರೀತ ಸರ್.
ಬನ್ನೂರು. ಹ್ಞೂ. ಬೀಜದೋರಿಗಳು ಕಮ್ಮಿನಾ ಇಲ್ಲಿ? ಕಮ್ಮಿ, ಎತ್ತುಗಳೇ ಜಾಸ್ತಿ.
ಬೀಚ್ ಏನಿರು ಇಲ್ಲಿ ಬೀಚ್ ಮುಡ್ತವ್ರೊಳಗೆ ಐತೆ ಸರ್.
ಹ್ಞೂ
ಆದ್ರೆ ಹೊಸ ಅಂದ್ರೆ ಸಿಹಳಿ ಜಾಸ್ತಿ ಇಲ್ಲೂ ಐತೆ. ಹೊಸನೇ ಒಂದು ಕಡೆ ಲೈಕ್ ಮಾಡ್ತಾರೆ, ನಮ್ಮ ಮಂಡ್ಯದ ಕೆಲವು ಎತ್ತು ಲೈಕ್ ಮಾಡ್ತೀನಿ.
ಹ್ಞೂ ಹ್ಞೂ.
ಅವ್ರವ್ರ ಕಲೆ ಸರ್.
ಓಕೆ. ಕಮಿಟಿ ಯಾವತ್ತಿರೋದು?
ಕಮಿಟಿ ಅವರನ್ನ
5ನೇ ತಾರೀಕು
5ನೇ ತಾರೀಕು. ಓಕೆ. ಏನು ಬಹುಮಾನ ಇಟ್ಟಿದ್ದಾರೆ ಸರ್?
ಸರ್. ಬೆಳ್ಳಿ ಇಟ್ಟಿದ್ದಾರೆ ಈ ಸರಿ.
ಹಾಂ ಹಾಂ.
ಕಳೆದ ಬಾರಿ ಕ್ಯಾಶ್ ಕೊಟ್ಟಿದ್ರು, ಈ ಸಾರಿ ಬೆಳ್ಳಿ ಅಂತ ಹೇಳ್ತಾ ಇದ್ದಾರೆ
ಓಕೆ. ಹ್ಞೂ. ಯಾವ ವಿಭಾಗ ಮಾಡಿದ್ದಾರೆ?
ಸರ್. ಮಾಮೂಲಿ ಹಾಲಲ್ಲು, ಎರಡಲ್ಲೂ, ನಾಲ್ಕಲ್ಲು, ಆರಲ್ಲು ಕಡೆ.
ಅಲ್ಲ, ಹಸುಗಳು ಎತ್ತುಗಳ್ಗ?
ಹಾಂ, ಹಸುಗಳಿಗೂ
ಎಸನೆ ಬೇರೆ, ಎತ್ತೇ ಬೇರೆ.
ಹ್ಞೂ.
ಹಸುಗಳದ್ದು ಬೇರೆ ಕೆಟಗರಿ, ಎತ್ತುಗಳದ್ದೇ ಬೇರೆ ಕೆಟಗರಿ.
ಎತ್ತುಗಳು ಬೇಗ. ಬೀಜ ಧೋರಣೆ ಇದೆಯಾ?
ಬೀಜ ದೊರೀದಿದೆ. ಬೀಜ ದೊರಿದೇನು ಅಂತಂದರೆ ಟೋಟಲ್ ಇಲ್ಲಿ ಬರ್ತಾ ಇದ್ದಿದ್ದಂಥದ್ದು ಕಡಿಮೆ ಬಿತ್ತನೆ ಹೋರಿಗಳು.
ಹ್ಞೂ ಹ್ಞೂ.
ಸೊ ಹಂಗಾಗಿ ಒಂದು 8 10 ಬರ್ತಿದ್ದು, ಅದರಲ್ಲಿ ಬೆಸ್ಟ್ ಆಫ್ 3 ಅಂತ ಆಯ್ಕೆ ಮಾಡ್ತಾಯಿದ್ರು.
ಓಕೆ.
ಸೊ ಬಿತ್ತನೆ ಹೋರಿಗಳೇನಾದ್ರು ಜಾಸ್ತಿ ಆಯಿತು ಅಂತಂದರೆ ಮುಂದಿನ ದಿನಗಳಲ್ಲಿ ಕಮಿಟಿಯವ್ರು ಮಾತಾಡಿ ಅದರಲ್ಲೂ ಕೂಡ ಟೀತ್ ಕೆಟಗರಿಲಿ ಕೊಡ್ಬೋದು.
ಹ್ಞೂ. ಸೇರ್ಪಡೆ ಮಾಡ್ತೀರಾ? ಹ್ಞೂ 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 ಹ್ಞೂ. ಓಕೆ, ಮತ್ತೇನು ಹೇಳ್ತೀವಿ?
ಕಾಂಪಿಟೇಷನ್ ಜಾಸ್ತಿ ಆಯಿತು ಅಂತಂದರೆ ಖಂಡಿತವಾಗ್ಲೂ ಬಿತ್ತನೆ ಹೋರಿಗೂ ಇಲ್ಲಿ, ಯಾಕೆ ಅಂತಂದರೆ ಇಲ್ಲಿ ಆಡಳಿತ ಮಂಡಳಿ ಚೆನ್ನಾಗಿದೆ, ದೇವಸ್ಥಾನದಿಂದ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜಾತ್ರೆನ ಇಂಪ್ರೂವ್ ಮಾಡ್ಬೇಕಂತೇಳಿ ಜಾತ್ರೆ ಅನುಭವ ಇದ್ದಂಥವ್ರು ಶಂಭು ಅಂತ, ಶಂಭುಣ್ಣ ಅಂತ ಇದ್ದಾರೆ, ಅವರು ಕಮಿಟಿ ಜೊತೆಲಿ ಮಾತಾಡ್ತಾರೆ.
ಹ್ಞೂ
ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಬಿತ್ತನೆ ಹೋರಿಗಳೇನಾದರೂ ಕಮಿಟಿಗೆ ಜಾಸ್ತಿ ಬಂದರೆ ಅವ್ರು ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾತಾಡ್ಬೋದು ಅಂತ.
ಹ್ಞೂ ಹ್ಞೂ. ಓಕೆ ಓಕೆ, ಧನ್ಯವಾದ ಸರ್, thank you.
ಅಣ್ಣ, ಇವಾಗ ಕಡೆ ಬಿದ್ಮೇಲೆ ಎಷ್ಟು ವರ್ಷ ಇರ್ತಾವಣ್ಣ ಎತ್ತು?
ಎತ್ತು ಸಹ ಸಾಕಾಣಿಕೆ ಮೇಲೆ.